ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Brahmashri Narayana Guru ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬನ್ನಿ, ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಬ್ರಹ್ಮಶ್ರೀ ನಾರಾಯಣಗುರು ಅವರ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಪ್ರಬಂಧದ ಮೂಲಕ ನಾವು ಬ್ರಹ್ಮಶ್ರೀ ನಾರಾಯಣಗುರು ಯಾರು, ಇವರು ಎಲ್ಲಿ ಜನಿಸಿದ್ದು, ಇವರ ವಿದ್ಯಾಭ್ಯಾಸ ಅಥವಾ ಶಿಕ್ಷಣ ಏನು, ಇವರ ಗುರುಗಳು ಯಾರು, ಇವರ ಬೋಧನೆಗಳು ಏನು, ಹಾಗೇನೆ ಸಮಾಜಕ್ಕೆ ಇವರ ಸಂದೇಶಗಳು ಏನು, ಹಾಗೇನೆ ಇವರ ಸ್ಮಾರಕಗಳು ಎಲ್ಲಿ ಇದಾವೆ, ಎಲ್ಲವನ್ನೂ ಕೂಡ ಈ ಒಂದು ಪ್ರಬಂಧದ ಮೂಲಕ ತಿಳ್ಕೊಳ್ಬಹುದು. ಮೊದಲಿಗೆ ಬ್ರಹ್ಮಶ್ರೀ ನಾರಾಯಣಗುರು ಅವರ ಬಾಲ್ಯವನ್ನ, ಜನಿಸಿದ ದಿನವನ್ನ ತಿಳಿದುಕೊಳ್ಳೋಣ. ಬ್ರಹ್ಮರ್ಷಿ ಬ್ರಹ್ಮಶ್ರೀ ನಾರಾಯಣಗುರು ಇವರ ಕಾಲ ಬಂದು ಸಾವಿರದ ಎಂಟುನೂರ ಐವತ್ತ ಆರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಇವರೊಬ್ಬ ಮಹಾನ್ ಆಧ್ಯಾತ್ಮಿಕ ನಾಯಕ. ನೋಡಿ, ಇವರು ಯಾರು ಅಂದ್ರೆ ಒಬ್ಬ ಮಹಾನ್ ಆಧ್ಯಾತ್ಮಿಕ ನಾಯಕ. ಇವರ ಕಾಲ ಬಂದು ಸಾವಿರದ ಎಂಟುನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಇನ್ನು ಇವರು ಸಮಾಜ ಸುಧಾರಕರು, ಹಾಗೇನೆ ತತ್ವಜ್ಞಾನಿ. ಇವರು ಕೇರಳದ ಜಾತಿ ಆಧಾರಿತ ಅನ್ಯಾಯದ ವಿರುದ್ಧ ಹೋರಾಡಿದಂತಹವರು. ನೋಡಿ, ಇವರು ಕೇರಳದಲ್ಲಿ ಜನಿಸಿದ್ದು. ಇವರೊಬ್ಬ ಸಮಾಜ ಸುಧಾರಕ, ತತ್ವಜ್ಞಾನಿ, ಹಾಗೇನೆ ಕೇರಳದ ಜಾತಿ ಆಧಾರಿತ ಅನ್ಯಾಯದ ವಿರುದ್ಧ ಇವರು ಹೋರಾಡಿದಂತಹವರು. ಇನ್ನು ಇವರು ಕೇರಳದ ತಿರುವನಂತಪುರಂ ಸಮೀಪದಲ್ಲಿ ಒಂದು ಹಳ್ಳಿಯಲ್ಲಿ ಜನಿಸಿದ್ದು. ಇವರು ಇವರು ಎಲ್ಲಿ ಹುಟ್ಟಿದ್ದು? ಕೇರಳದ ತಿರುವನಂತಪುರಂನಲ್ಲಿರ್ತಕ್ಕಂಥ ತಿರುವನಂತಪುರಂ ಬಳಿ ಇರ್ತಕ್ಕಂತಹ ಒಂದು ಹಳ್ಳಿಯಲ್ಲಿ ಇವರು ಜನಿಸಿದ್ದು. ಇವರು ಕೇರಳದ ಈಡಿಗ ಸಮುದಾಯದಲ್ಲಿ ಜನಿಸಿದ್ರಿಂದ ಆ ಕಾಲದಲ್ಲಿ ಇದೊಂದು ಹಿಂದುಳಿದ ಮತ್ತು ಅಸ್ಪೃಶ್ಯ ಜನಾಂಗವೆಂದು ಪರಿಗಣಿಸಲಾಗಿತ್ತು. ನೋಡಿ, ಇವರು ಕೇರಳದಲ್ಲಿ ಈಡಿಗ ಸಮುದಾಯದಲ್ಲಿ ಜನಿಸ್ತಾರೆ. ಆದ್ರೆ ಆ ಕಾಲದಲ್ಲಿ ಇದೊಂದು ಹಿಂದುಳಿದ ಮತ್ತು ಅಸ್ಪೃಶ್ಯ ಜನಾಂಗ ಅಂತ ಪರಿಗಣಿಸಲಾಗಿತ್ತು. ಚಿಕ್ಕಂದಿನಲ್ಲಿಯೇ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗ ಮತ್ತು ಧ್ಯಾನವನ್ನ ಕಲಿತಾರೆ. ಯಾರು? ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಅದಷ್ಟೇ ಅಲ್ಲ, ಇವರು ವೇದಗಳನ್ನ ಕಲಿತಾರೆ, ಉಪನಿಷತ್ತುಗಳನ್ನ ಕಲಿತಾರೆ, ಹಾಗೇನೆ ಸಂಸ್ಕೃತ ಮತ್ತು ತತ್ವಶಾಸ್ತ್ರವನ್ನ ಕೂಡ ಅಧ್ಯಯನ ಮಾಡ್ತಾರೆ. ಇನ್ನು ಇವರು ಬೋಧಿಸಿದಂತಹ ಬೋಧನೆಗಳು ಏನು ಅಂದ್ರೆ ಒಗ್ಗಟ್ಟು ಮತ್ತು ಸಮಾನತೆ. ನೋಡಿ, ಮೊದಲನೇದು ಒಗ್ಗಟ್ಟು ಮತ್ತು ಸಮಾನತೆ. ಜಾತಿ, ಧರ್ಮ, ಲಿಂಗ ಭೇದಗಳನ್ನ ಬಿಟ್ಟು ಸಮಾನವಾಗಿ ಬಾಳ್ಬೇಕು ಅನ್ನೋ ಒಂದು ಸಂದೇಶವನ್ನ ಇವರು ನೀಡಿದ್ರು. ನಾವೆಲ್ಲ ನೋಡ್ತಾ ಇದ್ವಿ, ಜಾತಿ ಧರ್ಮಗಳ ಮಧ್ಯೆ ಎಷ್ಟೊಂದು ಬಿಕ್ಕಟ್ಟುಗಳಿವೆ, ಭಿನ್ನ ಭೇದ ಭಾವಗಳು ಇದಾವೆ, ಅವುಗಳನ್ನ ಬಿಟ್ಟು ನಾವೆಲ್ಲರೂ ಕೂಡ ಬಾಳ್ಬೇಕು ಅನ್ನೋ ಸಂದೇಶವನ್ನ ಕೊಟ್ರು. ಆದ್ರಿಂದನೇ ಒಗ್ಗಟ್ಟು ಮತ್ತು ಸಮಾನತೆ ಇವರ ಪ್ರಮುಖ ಸಂದೇಶ. ಜಾತಿ ಜಾತಿ ಧರ್ಮ, ಲಿಂಗ ಭೇದಗಳನ್ನ, ಜಾತಿ ಇರಬಹುದು ಅಥವಾ ಧರ್ಮ ಯಾವುದೇ ಇರಬಹುದು ಅಥವಾ ಆ ಹೆಣ್ಣು ಗಂಡು ಎಂತಕ್ಕಂತಹ ಲಿಂಗ ಭೇದಗಳನ್ನ ಬಿಟ್ಟು ಸಮಾನವಾಗಿ ಬಾಳ್ಬೇಕು ಅನ್ನೋ ಒಂದು ಸಂದೇಶವನ್ನ ಕೊಟ್ರು.
ಇನ್ನು ಎರಡನೆಯ ಒಂದು ಬೋಧನೆ ಬಂದು ಶಿಕ್ಷಣದ ಮಹತ್ವವನ್ನ ಕೂಡ ಬ್ರಹ್ಮಶ್ರೀ ಗುರು ನಾರಾಯಣ ಗುರುಗಳು ಸಾರಿದ್ರು. ಅಜ್ಞಾನದಿಂದ ಸಮಾಜದಲ್ಲಿ ಸಮಸ್ಯೆಗಳು ಉಂಟಾಗ್ತವೆ, ಆದ್ರಿಂದ ಶಿಕ್ಷಣ ಅಗತ್ಯ ಅನ್ನೋ ಸಂದೇಶವನ್ನ ಇವರು ಆ ಸಂದೇಶವನ್ನ ಸಾರಿದ್ರು. ನೋಡಿ, ಆ ಸರ್ವಕಾಲಕ್ಕೂ ಕೂಡ ಒಪ್ಪುವಂತಹ ಮಾತು ಯಾವುದು ಅಂದ್ರೆ ಅಜ್ಞಾನದಿಂದ ಸಮಾಜದಲ್ಲಿ ಸಮಸ್ಯೆಗಳು ಉಂಟಾಗ್ತವೆ, ಆದ್ರಿಂದ ಶಿಕ್ಷಣ ಪ್ರತಿಯೊಬ್ಬರಿಗೂ ಸಿಗ್ಬೇಕು, ಶಿಕ್ಷಣದ ಶಿಕ್ಷಣ ಅಗತ್ಯ ಅನ್ನೋ ಒಂದು ಮಹತ್ವದ ಸಂದೇಶವನ್ನ ಇವರು ಸಾರಿದ್ರು. ಇನ್ನು ಎರಡನೇದು ಆಧ್ಯಾತ್ಮಿಕತೆಯನ್ನ ಪಾಲಿಸಬೇಕು ಎಂದರು. ಯಾರು? ನಾರಾಯಣ ಗುರುಗಳು. ಹಾಗೇನೆ ಧ್ಯಾನ ಶಿಸ್ತನ್ನ ಕೂಡ ಪಾಲಿಸಬೇಕು ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಇನ್ನು ನಾಲ್ಕನೆಯ ಸಂದೇಶ ಅಂದ್ರೆ ಸೇವಾ ಭಾವ. ಸಮಾಜದ ದುರ್ಬಲ ವರ್ಗ ಏನಿದೆ, ದುರ್ಬಲ ವರ್ಗ ಅಂದ್ರೆ ಆರ್ಥಿಕವಾಗಿ ಸಬಲರಲ್ಲದೆ ಇರ್ತಕ್ಕಂತಹ ಜನಾಂಗ, ಅವರುಗಳಿಗೆ ನೆರವಾಗ್ಬೇಕು ಅನ್ನೋ ಸಂದೇಶವನ್ನ ಕೂಡ ಕೊಟ್ರು. ನೆಕ್ಸ್ಟ್ ಐದನೆಯ ಒಂದು ಬೋಧನೆ ಅಂದ್ರೆ ಸಮಸ್ಯೆಗಳನ್ನ ಸಂವಾದ ಮತ್ತು ಸಹನೆಯಿಂದ ಪರಿಸ್ ಪರಿಹರಿಸಿಕೊಳ್ಳುವ ಕೊಳ್ಳುವುದು. ನೋಡಿ, ಏನೇ ಸಮಸ್ಯೆಗಳಿದ್ರು ಕೂಡ ಕುಳಿತು ಸಮಾಧಾನದಿಂದ ತಾಳ್ಮೆಯಿಂದ ಸಂವಾದ ಮಾಡುವುದರ ಮೂಲಕ ಸಹನೆಯನ್ನ ಪರಿ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬಹುದು ಅನ್ನೋ ಒಂದು ಸಂದೇಶವನ್ನ ಕೊಟ್ರು. ಯಾರು? ಬ್ರಹ್ಮಶ್ರೀ ನಾರಾಯಣ ಗುರು ಅವರು. ಇನ್ನು ಆರನೆಯ ಸಂದೇಶ ಅಂದ್ರೆ ಪ್ರಕೃತಿಯನ್ನ ಗೌರವಿಸಿ, ಹಾಗೇನೆ ಪ್ರಕೃತಿಯನ್ನ ಕಾಪಾಡಿ ಅನ್ನೋ ಸಂದೇಶವನ್ನ ಕೂಡ ಕೊಟ್ರು. ನೆಕ್ಸ್ಟ್ ಏಳನೆಯ ಸಂದೇಶ ಸಾಮಾಜಿಕ ಸಮಾನತೆ ಸಾಧಿಸುವುದು. ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನರು, ಬಡವ ಶ್ರೀಮಂತ, ಹೆಣ್ಣು ಗಂಡು ಈ ರೀತಿಯ ಒಂದು ಭೇದ ಭಾವ ಇರಬಾರ್ದು, ಸಾಮಾಜಿಕವಾಗಿ ಎಲ್ಲರೂ ಕೂಡ ಸಮಾನವಾಗಿರ್ಬೇಕು, ಅದರಿಂದ ಸಾಮಾಜಿಕ ಸಮಾನತೆ ಸಾಧಿಸಬೇಕು ಅನ್ನೋ ಮಾತನ್ನ ಕೂಡ ಹೇಳಿದ್ರು. ನೆಕ್ಸ್ಟ್ ಎಂಟನೇದು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸುವುದು. ಹೆಚ್ಚು ಹೆಚ್ಚು ಶಿಕ್ಷಣವನ್ನ ಕೊಡುವಂತಹದ್ದು. ಆ ಯಾವ ರೀತಿಯಾಗಿ ಅಂದ್ರೆ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸುವುದರ ಮೂಲಕ ಎಲ್ರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನೋ ಒಂದು ಸಂದೇಶವನ್ನ ಕೂಡ ಇವರು ಸಾರಿದ್ರು. ಒಂಬತ್ತನೇ ಸಂದೇಶ ಮಾನವೀಯ ಗುಣಗಳನ್ನ ಮೈಗೂಡಿಸಿಕೊಳ್ಳಬೇಕು ಅನ್ನೋ ಒಂದು ಸಂದೇಶವನ್ನ ಕೂಡ ನೀಡಿದ್ರು. ಯಾರು? ನಾರಾಯಣ ಗುರು ಅವರು. ಮಾನವೀಯತೆಯನ್ನ ನಾವು ಬೆಳೆಸ್ಕೊಳ್ಬೇಕು, ಮಾನವೀಯ ಗುಣಗಳನ್ನ ನಾವು ಮೈಗೂಡಿಸಿಕೊಳ್ಬೇಕು ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಹತ್ತನೇದು ಧರ್ಮದ ಹೆಸರಿನಲ್ಲಿ ನಡೀತಾ ಇದ್ದಂತಹ ಭೇದ ಭಾವವನ್ನ ಖಂಡಿಸಿದರು. ಯಾರು? ನಾರಾಯಣ ಗುರು. ಧರ್ಮದ ಮುಖಾಂತರ ಧರ್ಮದ ಹೆಸರಿನಲ್ಲಿ ನಡೀತಾ ಇದ್ದಂತಹ ಭೇದ ಭಾವಗಳನ್ನ ಖಂಡಿಸಿದ್ರು. ಯಾರು? ನಾರಾಯಣ ಗುರು. ಅದಷ್ಟೆಲ್ಲ, ಇವರ ಬೋಧನೆಗಳು ಇಂದಿಗೂ ಕೂಡ ಸಮಾಜದ ಶ್ರೇಯೋಭಿವೃದ್ಧಿಗೆ ಮಾರ್ಗದರ್ಶಿಯಾಗಿವೆ. ಇವರು ಆ ಆಗ ಬೋಧಿಸಿದಂತಹ ಬೋಧನೆಗಳು ಇಂದಿ ಇಂದಿನ ಕಾಲಕ್ಕೂ ಕೂಡ ಉಪಯುಕ್ತವಾಗಿವೆ, ಸಮಾಜದ ಶ್ರೇಯೋಭಿವೃದ್ಧಿಗೆ ಮಾರ್ಗದರ್ಶಿಗಳಾಗಿವೆ ನಾರಾಯಣ ಗುರುಗಳು ಬೋಧಿಸಿದಂತಹ ಬೋಧನೆಗಳು. ಇನ್ನು ಸಂತ ನಾರಾಯಣ ಗುರುಗಳ ಪ್ರಸಿದ್ಧ ಬೋಧನೆಗಳು ಅಥವಾ ಸಂದೇಶಗಳು ಏನು ಅಂದ್ರೆ ಏನೆಲ್ಲ ಆ ಈ ಪ್ರಸಿದ್ಧ ಗುರುಗಳ ಬೋಧನೆಗಳು ಇದಾವೆ, ಸಂದೇಶಗಳು ಇದಾವೆ ಅಂದ್ರೆ ಮೊದಲನೇದು, ಒಂದು ಜಾತಿ, ಒಂದು ಮತ, ಒಂದು ದೇವರು ಮಾನವನಿಗಾಗಿ ಅಂತ ಹೇಳ್ತಾರೆ. ನೋಡಿ, ಪ್ರಪಂಚದಲ್ಲೇ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಕೂಡ, ಎಲ್ಲಾ ದೇಶಗಳಲ್ಲೂ ಕೂಡ ಒಂದೇ ಜಾತಿ ಇರ್ಬೇಕು, ಒಂದೇ ಮತ ಇರ್ಬೇಕು, ದೇವರು ಇರುವುದು ಮಾನವನಿಗಾಗಿ ಅನ್ನೋ ಸಂದೇಶವನ್ನ ಕೊಟ್ರು. ಎರಡನೇದು, ಆಧ್ಯಾತ್ಮದಿಂದ ನಿಜವಾದ ಸಾಮಾಜಿಕ ಸೇವೆ ಸಾಧ್ಯ ಅಂದ್ರು. ಆಧ್ಯಾತ್ಮ ಅಂದ್ರೆ ನಾವು ಧರ್ಮದಲ್ಲಿ ನಂಬಿಕೆ ಇಡುವಂತಹದ್ದು. ಆಧ್ಯಾತ್ಮದಿಂದ ನಿಜವಾದ ಸಾಮಾಜಿಕ ಸೇವೆ ಸಾಧ್ಯವಾಗುತ್ತೆ. ಎಲ್ಲಾ ಧರ್ಮಗಳು ಕೂಡ ಮಾನವೀಯತೆಯನ್ನೇ ಹೇಳ್ತವೆ. ಅಂತಹ ಧರ್ಮಗಳನ್ನ ನಾವು ಆ ನಿಜವಾಗಿ ಒಂದು ಸೇವೆಗಾಗಿ ಬಳಸ್ಕೋಬೇಕು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಮೂರನೇದು, ಶಿಕ್ಷಣವಿಲ್ಲದೆ ಸಮಾಜ ಅಂಧಕಾರದಲ್ಲಿ ಮುಳುಗುತ್ತದೆ ಎಂದ್ರು. ಶಿಕ್ಷಣ ಇಲ್ಲ ಅಂದ್ರೆ ಸಮಾಜದಲ್ಲಿ ಕತ್ತಲು ತುಂಬಿಕೊಳ್ಳುತ್ತೆ, ಅದು ಅಭಿವೃದ್ಧಿ ಆಗೋದಿಕ್ಕೆ ಅಥವಾ ಆ ಸಮಾಜ ಮುಂದುವರಿಯೋದಿಕ್ಕೆ ಕೂಡ ಸಾಧ್ಯ ಇಲ್ಲ. ಅದರಿಂದ ಶಿಕ್ಷಣವಿಲ್ಲದೆ ಸಮಾಜ ಅಂಧಕಾರದಲ್ಲಿ ಮುಳುಗುತ್ತದೆ ಅನ್ನುವಂತ ಮಹತ್ವದ ಸಂದೇಶವನ್ನ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ನೀಡಿದರು. ನಾಲ್ಕನೇದು, ಅಹಿಂಸೆ ಮಾನವನ ಶ್ರೇಷ್ಠ ಗುಣ. ಮನುಷ್ಯನಿಗೆ ಇರುವಂತಹ ಶ್ರೇಷ್ಠವಾದಂತಹ ಗುಣ ಯಾವುದು ಅಂದ್ರೆ ಅಹಿಂಸೆ. ಬೇರೆಯವರಿಗೆ ಹಿಂಸೆ ಕೊಡದೆ ಬದುಕುವಂತಹದ್ದು ಮನುಷ್ಯನ ಶ್ರೇಷ್ಠವಾದಂತಹ ಗುಣ ಅನ್ನೋ ಸಂದೇಶವನ್ನ ಕೂಡ ಇವರು ನೀಡಿದ್ರು. ಐದನೇದು, ಸ್ವಾಭಿಮಾನದಿಂದ ಬದುಕುವುದು ಮುಕ್ತಿಗೆ ದಾರಿ. ನಾವು ಏನೆಲ್ಲ ಆಚರಣೆಗಳನ್ನ ಮಾಡ್ತೀವಿ, ಏನೆಲ್ಲ ಪದ್ಧತಿಗಳನ್ನ ಆಚರಣೆ ಮಾಡ್ತೀವಿ, ಆದ್ರೆ ನಾವು ಸ್ವಾಭಿಮಾನದಿಂದ ಬದು ಬದುಕುವುದು ಇದೆಯಲ್ಲ, ಇದೊಂದೇ ಮುಕ್ತಿಗೆ ಇರುವಂತಹ ದಾರಿ ಅನ್ನೋ ಒಂದು ಸಂದೇಶವನ್ನ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ನೀಡಿದ್ರು. ಮತ್ತೊಂದು ಪ್ರಮುಖ ಸಂದೇಶವನ್ನ ಕೂಡ ನೀಡಿದ್ರು. ಅದೇನೆ ಪ್ರಕೃತಿ ದೇವರ ಪ್ರಕೃತಿ ದೇವರ ರೂಪವಾಗಿದೆ. ಪ್ರಕೃತಿ ಏನಿದೆ ಇದು ದೇವರ ಒಂದು ಪ್ರತಿರೂಪ. ಅಂತಹ ಪ್ರಕೃತಿಯಲ್ಲೇನೆ ನಾವು ದೇವರನ್ನ ಕಾಣಬಹುದು ಅನ್ನೋ ಸಂದೇಶವನ್ನ ಕೂಡ ಕೊಟ್ರು. ಹೀಗೆ ದೀರ್ಘಕಾಲ ಸಮಾಜ ಸೇವೆ ಮಾಡಿದ್ರು, ಶಿಕ್ಷಣದ ಪ್ರಚಾರ ಮಾಡಿದ್ರು, ಆಧ್ಯಾತ್ಮಿಕ ಜಾಗೃತಿಗಾಗಿ ಶ್ರಮಿಸಿದವರು ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಕೊನೆಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತರಂದು ಇಹಲೋಕ ತ್ಯಜಿಸಿದರು, ಅಂದ್ರೆ ಮರಣವನ್ನ ಅಪ್ಪಿದರು. ನಾರಾಯಣ ಗುರುಗಳು ತಮ್ಮ ಜೀವಿತದಲ್ಲಿ ಅಂತ್ಯದವರೆಗೂ ಕೂಡ ಸರಳತೆಯನ್ನ ರೂಢಿಸಿಕೊಂಡ್ರು, ಶಾಂತಿ ಮತ್ತು ಸೇವೆಯ ಜೀವನವನ್ನ ನಡೆಸಿದ್ರು. ಶಿವಗಿರಿ ಕೇರಳದಲ್ಲಿ ಇವರ ಸಮಾಧಿ ಈಗ ಇದೆ. ನೋಡಿ, ಆ ಇವರು ತಮ್ಮ ಜೀವನದ ಅಂತ್ಯದವರೆಗೂ ಕೂಡ ಸರಳವಾಗಿಯೇ ಬದುಕಿದ್ರು, ಹಾಗೆ ಶಾಂತಿ ಮತ್ತು ಸೇವೆಯ ಜೀವನವನ್ನ ನಡೆಸಿದ್ರು. ಶಿವಗಿರಿ ಅಂದ್ರೆ ಕೇರಳದಲ್ಲಿರ್ತಕ್ಕಂತಹ ಶಿವಗಿರಿಯಲ್ಲಿ ಇವರ ಸಮಾಧಿಯನ್ನ ನಾವು ಕಾಣಬಹುದು. ಇನ್ನು ನಾರಾಯಣ ಗುರುಗಳ ಸ್ಮಾರಕಗಳು ಎಲ್ಲೆಲ್ಲಿ ಇದಾವೆ ಅಂದ್ರೆ, ಒಂದನೇದು ಅರುವಿಪುರಂ, ಅಂದ್ರೆ ಕೇರಳದಲ್ಲಿರ್ತಕ್ಕಂತಹ ಅರುವಿಪುರಂ ಅಂತಕ್ಕಂತಹ ಜಾಗದಲ್ಲಿ ಇದೆ. ಇದು ಅವರ ಆಶ್ರಮ ಜಾಗ. ಇಲ್ಲಿ ಅವರ ಸಮಾಧಿಯನ್ನ ನಾವು ಕಾಣಬಹುದು. ಇಲ್ಲಿಗೆ ದೇಶದ ವಿವಿಧ ಭಾಗಗಳಿಂದ ಪ್ರವಾಸಿಗರು ಭೇಟಿ ಕೊಟ್ಟು ನೋಡ್ತಾರೆ ಅವರ ಸ್ಮಾರಕವನ್ನ.
ಜೊತೆಗೆ ಅವರ ಸಂದೇಶಗಳು, ಬೋಧನೆಗಳ ಬಗ್ಗೆ ಕೂಡ ತಿಳ್ಕೊಳ್ತಾರೆ. ಇನ್ನು ಎರಡನೆಯದು ನೋಡಿ, ನಾರಾಯಣ ಗುರು ಶಿಕ್ಷಣ ಸಂಸ್ಥೆಗಳು ಅವರ ಆದರ್ಶಗಳನ್ನ ಮುಂದುವರಿಸಲು ಹಲವಾರು ಶಾಲಾ ಕಾಲೇಜುಗಳು, ವಸತಿ ಗೃಹಗಳು ಕೂಡ ಸ್ಥಾಪಿಸಲ್ಪಟ್ಟಿವೆ. ನೋಡ್ತಾ ಇದೀವಿ ನಾವು, ನಾರಾಯಣ ಗುರು ಶಿಕ್ಷಣ ಸಂಸ್ಥೆಗಳು ಅವರ ಆದರ್ಶಗಳನ್ನ ಮುಂದುವರಿಸ್ತಾ ಇದ್ದಾವೆ. ಹಾಗೇನೆ ಹಲವಾರು ಅವರ ಹೆಸರಿನ ಹಲವಾರು ಶಾಲಾ ಕಾಲೇಜುಗಳು, ವಸತಿ ಗೃಹಗಳು ಕೂಡ ಸ್ಥಾಪಿಸಲ್ಪಟ್ಟಿವೆ. ಇನ್ನು ಮೂರನೆಯ ಸ್ಮಾರಕಗಳು ಯಾವ್ದ್ಯಾವ್ದು ಅಂದ್ರೆ ಜನ್ಮದಿನ ಜ ಜನ್ಮದಿನ ನಿಧನ ದಿನದಂದು ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಪ್ರಾರ್ಥನೆಗಳು, ಸಾಮಾಜಿಕ ಸೇವಾ ಶಿಬಿರಗಳು ಕೂಡ ಇಲ್ಲಿ ನಡೀತವೆ. ಎಲ್ಲಿ? ಇವರ ಸ್ಮಾರಕಗಳ ಬಳಿ. ಅಂದ್ರೆ ಇವರು ಇವರ ಜನ್ಮದಿನವನ್ನ ಈ ಸ್ಮಾರಕಗಳ ಬಳಿ ಆಚರಣೆ ಮಾಡ್ತಾರೆ. ಹಾಗೆ ನಿಧನ ಹೊಂದಿದಂತಹ ದಿನದಂದು, ಜನ್ಮದಿನ ಮತ್ತು ನಿಧನ ಹೊಂದಿದ ದಿನದಂದು ವಿಶೇಷ ಕಾರ್ಯಕ್ರಮಗಳು, ಪ್ರಾರ್ಥನೆಗಳು, ಹಾಗೆ ಸಾಮಾಜಿಕ ಸೇವಾ ಸೇವಾ ಶಿಬಿರಗಳು ಕೂಡ ಇಲ್ಲಿ ನಡೀತವೆ. ಇನ್ನು ಜಾತಿ ಮತ್ತು ಧರ್ಮದ ಭೇದವನ್ನ ನಿವಾರಿಸಲು ಅವರ ಸಂದೇಶಗಳನ್ನ ವಿವಿಧ ಸಂಘಟನೆಗಳು ಕೂಡ ಉಪಯೋಗಿಸ್ತಾ ಇದ್ದಾವೆ. ನೋಡಿ, ಜಾತಿ ಮತ್ತು ಧರ್ಮದ ಭೇದವನ್ನ ತೊಳೆದು ಹಾಕಲು ಅಥವಾ ನಿವಾರಣೆ ಮಾಡಲು ಅವರ ಸಂದೇಶಗಳನ್ನ ವಿವಿಧ ಸಂಘ ಸಂಘ ಸಂಸ್ಥೆಗಳು, ವಿವಿಧ ಸಂಘಟನೆಗಳು ಕೂಡ ಉಪಯೋಗಿಸಿಕೊಳ್ತಾ ಇದ್ದಾವೆ. ಇದಾಗಿದೆ ಸ್ನೇಹಿತರೆ, ಆ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಕುರಿತಂತೆ ಪ್ರಬಂಧ ರಚನೆ. ಡೀಟೇಲ್ ಆಗಿ ಪ್ರಬಂಧ ರಚನೆಯ ಹೇಗೆ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡಿದ್ವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.